ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 111. ಆ ದಿನ ಅವಳ ಜೀವನದ ಅತ್ಯಂತ ಕೆಟ್ಟ ದಿನವೇ ಆಗಿತ್ತೇನೋ. ಎಂದೂ ಅಷ್ಟೊಂದು ಅತ್ತವಳಲ್ಲ ಅವಳು. ಯಾವ ವಿಚಾರಕ್ಕೂ ಅಷ್ಟೊಂದು ತಲೆ ಕೆಡಿಸಿಕೊಂಡವಳಲ್ಲ. ಎಲ್ಲದರಲ್ಲೂ ಗಟ್ಟಿ ನಿರ್ಧಾರ ತೆಗೆದುಕೊಳ್ಳುವ ಹೆಣ್ಣು ಶಕ್ತಿ ಆ ನರಸಿಂಹನ ಆಟಕ್ಕೆ ಸಿಕ್ಕು ಒದ್ದಾಡುತ್ತಿದ್ದಳು ಶಿವನನ್ನು ಬಿಟ್ಟಿರಲಾಗದೆ. ಮೊದಮೊದಲು ಜಗಳದಲ್ಲಿಯೇ ಶುರುವಾದ ಇವರ ಜೀವನ ದಿನ ಕಳೆದಂತೆ ವಿಧಿಯ ಆಟಕ್ಕೆ ಪ್ರೀತಿಯಾಗಿ ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಬೆರೆತು ಹೋಗಿದ್ದರು. ಅವ ಅವಳ ಜೀವವೇ ಆಗಿದ್ದ. ಅವಳು ಅವನ ಶಕ್ತಿಯೇ ಆಗಿದ್ದಳು. ಇಬ್ಬರ ಕೋಪಕ್ಕೆ ಅಂಕೆ ಇಲ್ಲದಿದ್ದರೂ ಸಂದರ್ಭಕ್ಕೆ ತಕ್ಕಂತೆ ಒಬ್ಬರಿಗೊಬ್ಬರು ಸೋತು ಒಟ್ಟಾಗಿ ಜೀವನ ನಡೆಸುವ ಪ್ರತಿಜ್ಞೆ ಮಾಡಿದ್ದರು. ಯಾರ ಕೆಟ್ಟ ಕಣ್ಣು ಬಿದ್ದಿತ್ತೋ ಇಬ್ಬರ ಪ್ರೀತಿಗೂ. ನರಸಿಂಹನ ವಕ್ರದೃಷ್ಟಿ ಇಬ್ಬರ ಮೇಲೂ ಬಿದ್ದಿತ್ತು. ಮೊದಲು ಶಕ್ತಿಯ ಸ್ನೇಹ ಬೆಳೆಸಿ ಅವಳಿಂದ ಶಿವನ ಬಗ್ಗೆ ತಿಳಿದು ಅವನನ್ನು ಮಟ್ಟ ಹಾಕುವ ಸಂಚು ಹೂಡಿದ್ದವನಿಗೆ ಅವರಿಬ್ಬರ ಮದುವೆ ಕಾಂಟ್ರಾಕ್ಟ್ ಆಗಿದೆ ಎಂದು ಶಕ್ತಿಯಿಂದಲೇ ತಿಳಿದು ಹೋಗಿತ್ತು. ಬೆರಳು ಕೊಟ್ಟರೆ ಹಸ್ತವನ್ನೇ ನುಂಗುವಂತೆ ಶಕ್ತಿ ಯಾವ ಲಾಯರ್ ಬಳಿ ಹೋಗಿ ತಮ್ಮ ಕಾಂಟ್ರಾಕ್ಟ್ ಮಾಡಿಸಿದ್ದಳೋ ಅದೇ ಲಾಯರನ್ನು ಹುಡುಕಿ ಕಾಂಟ್ರಾಕ್ಟ್ ಬಗ್ಗೆ ತಿಳಿದುಕೊಂಡಿದ್ದ ಅವ. ಅವನ ಕೈಯಲ್ಲಿದ್ದ ಹಣ, ಅಧಿಕಾರ ಅವನಿಗೆ ಎಲ್ಲವನ್ನೂ ಸುಲಭವಾಗಿಸಿ ಬಿಡುತ್ತಿತ್ತು. ಆ ಕಾಂಟ್ರಾಕ್ಟ್ನಲ್ಲಿ ಇದ್ದಂತೆಯೇ ಅವರಿಬ್ಬರನ್ನು ಮೊದಲು ದೂರ ಮಾಡಿ ಶಿವನನ್ನು ಮಾನಸಿಕವಾಗಿ ಕುಗ್ಗಿಸಿ ನಂತರ ತನ್ನ ವಶಕ್ಕೆ ಅವನನ್ನು ತೆಗೆದುಕೊಳ್ಳುವ ಯೋಜನೆ ಇತ್ತವನಿಗೆ. ಶಿವ ಶಕ್ತಿಗಾಗಿ ರಣದೇವನ ಕೈ ಮುರಿದು ಬಂದಿದ್ದ ಎಂದು ಗೊತ್ತಾದಾಗ ಅವನಿಗೆ ಅವಳ ಮೇಲೆ ಎಷ್ಟು ಪ್ರೀತಿ ಇದೆ ಎಂಬುದರ ಅಂದಾಜು ಸಿಕ್ಕಿತ್ತವನಿಗೆ. ಹಾಗಾಗಿ ಶಕ್ತಿಯನ್ನೇ ತನ್ನ ದಾಳ ಮಾಡಿಕೊಂಡಿದ್ದ. ಇದರ ಮಧ್ಯೆ ಶಿವನಿಂದ ಏನೇ ತೊಂದರೆ ಆದರೂ, ಅಂದರೆ ತಾನಾಡುತ್ತಿರುವ ಈ ಆಟ ಶಿವನಿಗೆ ಗೊತ್ತಾದರೆ ಶಕ್ತಿಗೆ ತೊಂದರೆ ಮಾಡುವ ಉಪಾಯವೂ ಅವನ ತಲೆಯಲ್ಲಿತ್ತು. ಇವನ ಈ ಕೆಟ್ಟ ಗುಣದ, ಅವನ ನಿಜ ರೂಪದ ಸುಳಿವೇ ಇಲ್ಲದ ಶಕ್ತಿ ವಿಲಿವಿಲಿ ಒದ್ದಾಡುತ್ತಿದ್ದಳು ಅವನ ಗಾಳಕ್ಕೆ ಸಿಕ್ಕು. ಆ ದಿನ ರಾತ್ರಿ 8 ಗಂಟೆಗೆ ಮನೆಗೆ ಬಂದಿದ್ದ ಶಕ್ತಿ ಫ್ರೆಶ್ ಆಗಿ ಬಂದು ಊಟಕ್ಕೆ ಕುಳಿತಿದ್ದಳು ರಾಯರ ಜೊತೆ. ಶಿವ ಇನ್ನೂ ಬಂದಿರಲಿಲ್ಲ. ಅವ ಬರದಿದ್ದರೆ ಕರೆ ಮಾಡುವವಳು ಅಂದು ಕರೆ ಮಾಡದೆ ತನ್ನ ಮನವನ್ನು ಗಟ್ಟಿಯಾಗಿ ಹಿಡಿದಿಟ್ಟುಕೊಂಡಳು. ಮನದಲ್ಲಿ ಅವ ಇನ್ನೂ ಬಂದಿಲ್ಲವಲ್ಲ ಎಂಬ ಆತಂಕವೂ ಇತ್ತು. ಶಿವ ಇನ್ನೂ ಬಂದಿಲ್ವಲ್ಲ ಶಕ್ತಿ, ಅವನನ್ನು ಬಿಟ್ಟು ಊಟ ಮಾಡ್ತಿದೀಯಾ ಇವತ್ತು? ಕೇಳಿದರು ರಾಯರು. ಅವಳ ಸಣ್ಣ ಬದಲಾವಣೆ ಅವರಿಗೂ ಗೊತ್ತಾಗದೇ ಇರುವುದೇನು? ಬರ್ತಾನೆ ಅಪ್ಪ ಎಂದಳಷ್ಟೇ. ಶಿವನಿಗೆ ತಾನು ನೋವು ಕೊಟ್ಟರೆ ರಾಯರಿಗೆ ನೋವಾಗುವುದೆಂದು ಗೊತ್ತವಳಿಗೆ. ಮೊದಲೇ ಹಾರ್ಟ್ ಪೇಷಂಟ್ ಅವರು. ಹಾಗಾಗಿ ತನ್ನ ನೋವನ್ನು ಅವರ ಮುಂದೆ ತಿಳಿಸಬಾರದೆಂಬ ಯೋಚನೆ ಮೊದಲೇ ಮಾಡಿದ್ದಳು. ಶಾರದಮ್ಮ ಇಬ್ಬರ ತಟ್ಟೆಗೂ ಊಟ ಬಡಿಸಿ ಕುಳಿತಾಗ ಶಿವನ ಬೈಕಿನ ಸದ್ದಾಯಿತು. ಆ ಸದ್ದು ಕಿವಿಗೆ ಬಿದ್ದಾಗ ಶಕ್ತಿಗೆ ನೆಮ್ಮದಿ ಎನಿಸಿತು. ಅರೆ, ಇದೇನಿದು ನನ್ನನ್ನು ಬಿಟ್ಟು ಊಟ ಮಾಡ್ತಿದೀಯ ಶಕ್ತಿ ಎನ್ನುತ್ತಾ ಡೈನಿಂಗ್ ಟೇಬಲ್ ಬಳಿ ಬಂದವ ಅವಳ ಪಕ್ಕದಲ್ಲಿಯೇ ಕುಳಿತ. ಅವಳ ಮುಖ ಬಾಡಿತ್ತು ಅತ್ತು ಅತ್ತು. ಯಾಕೆ ಶಕ್ತಿ ಮುಖ ಒಂಥರ ಇದೆ, ಹುಷಾರಿಲ್ವಾ ನಿನಗೆ? ಅವಳ ಹಣೆ ಮುಟ್ಟಿ ನೋಡಿದ. ಹಾಗೇನಿಲ್ಲ ಶಿವ, ನಾನು ಆರಾಮಾಗಿದ್ದೀನಿ. ನಿನ್ನ ಕೈ ನೋವು ಹೇಗಿದೆ? ಕೇಳಿದವಳು ಅವನ ಮೇಲಿನ ಕಾಳಜಿ ಇಷ್ಟು ಬೇಗ ಹೇಗೆ ಮರೆಯುವಳು?
ಸ್ವಲ್ಪ ನೋವು ಕಡಿಮೆ ಆಗಿದೆ. ಅದು ಬಿಡು ಈಗ. ನನಗೆ ತುಂಬ ಹೊಟ್ಟೆ ಹಸಿವಾಗಿದೆ, ನೀನೇ ಊಟ ಮಾಡಿಸು ಕೇಳಿದ ಪ್ರೀತಿಯಿಂದ. ಏನೊಂದೂ ಮಾತನಾಡದೆ ಅವನ ಬಾಯಿಗೆ ತುತ್ತಿಟ್ಟ ಶಕ್ತಿಗೆ ಇದೆಂತಹ ಪರೀಕ್ಷೆ. ಅವನಿಂದ ದೂರ ಹೋಗಬೇಕು ಎಂದು ನಿರ್ಧಾರ ಮಾಡಿದಾಗ ಇನ್ನೂ ಹತ್ತಿರವಾಗುವ ಸಂದರ್ಭವೇ. ದುಃಖ ಉಮ್ಮಳಿಸಿತ್ತು. ಕಣ್ಣು ತುಂಬದಂತೆ ತಡೆ ಹಿಡಿಯುವ ಕಷ್ಟ ಅವಳಿಗೆ. ತಾನು ಊಟ ಮಾಡಿ ಅವನಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿದವಳನ್ನು ನೋಡುತ್ತ ಕುಳಿತಿದ್ದ ರಾಯರ ಮನ ತುಂಬಿ ಬಂದಿತ್ತು ಖುಷಿಗೆ. ನೋಡಿ ಶಾರದಮ್ಮ, ಇವರಿಬ್ಬರ ಮಧ್ಯೆ ಪ್ರೀತಿ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರಿ ನೀವು. ಆದರೆ ಈಗ ಅವರಿಬ್ಬರು ಜೀವಕ್ಕೆ ಜೀವ ಎಂದರು ಅವರಿಬ್ಬರನ್ನೇ ನೋಡುತ್ತ ಖುಷಿಯಿಂದ. ಅವರ ಮಾತು ಕೇಳಿ ಖುಷಿ ಆಗಬೇಕಿದ್ದ ಶಕ್ತಿಗೆ ಸಂಕಟ. ಅದೇ ಮೊದಲಿನ ಶಕ್ತಿಯಾಗಿದ್ದರೆ ಏನಾದರೂ ಒಂದು ಮಾತು ಅಣಕಿಸಿಯೇ ಬಿಟ್ಟಿರುತ್ತಿದ್ದಳು ಶಿವನಿಗೆ. ಆದರೆ ಅಂದು ಅವಳ ಬಾಯಿ ಕಟ್ಟಿ ಹಾಕಲಾಗಿತ್ತು. ಅಬ್ಬಾ ಹೊಟ್ಟೆ ತುಂಬ್ತು. ನೀನು ಊಟ ಮಾಡಿಸಿದ್ದಕ್ಕೆ ಎರಡು ತುತ್ತು ಜಾಸ್ತಿನೇ ಹೊಟ್ಟೆ ಸೇರಿದೆ ಎಂದವ ಮೇಲೆದ್ದು ನೀರು ಕುಡಿದ. ಅಪ್ಪ ಲೇಟ್ ಆಯಿತು ಮಲ್ಕೊಳ್ಳಿ ನೀವು ಎನ್ನುತ್ತಾ ಕೈ ತೊಳೆದು ಮೇಲೆದ್ದ ಶಕ್ತಿ ಕೋಣೆಗೆ ನಡೆದಳು. ಶಿವ ಅಲ್ಲಿಯೇ ನಿಂತಿದ್ದ. ಯಾಕೋ ಬೇಜಾರಾಗಿದ್ದಾಳೆ ಶಿವ ಅವಳು, ಕೇಳಿದರೆ ಹೇಳ್ತಿಲ್ಲ ಎಂದ ರಾಯರದ್ದು ಹೆತ್ತ ಕರುಳಲ್ಲವೇ. ಹೌದು ಸರ್, ನಿನ್ನೆಯಿಂದ ಯಾಕೋ ಒಂಥರ ಇದ್ದಾಳೆ, ಕೇಳಿದರೆ ಹೇಳ್ತಿಲ್ಲ ಎಂದವನಿಗೂ ಸಣ್ಣ ಅನುಮಾನವಿತ್ತು. ಪ್ರೀತಿಯಿಂದ ನೀನೇ ಕೇಳು ಶಿವ ಎಂದ ರಾಯರ ಮಾತಿಗೆ ಒಪ್ಪಿದವ ಕೋಣೆಗೆ ನಡೆದ. ನೈಟ್ ಗೌನ್ ತೊಟ್ಟು ಬಾತ್ರೂಮಿನಿಂದ ಹೊರಬಂದವಳು ಅವ ಕೋಣೆಯ ಒಳ ಬಂದರೂ ಮಾತನಾಡದೆ ಸುಮ್ಮನೆ ಮುಂದೆ ಬಂದು ಮಂಚದಲ್ಲಿ ಮಲಗಿದಳು. ಅವನಿಗೆ ಅವಳ ವರ್ತನೆ ನೋಡಿ ಅನುಮಾನ ಇನ್ನೂ ಹೆಚ್ಚೇ ಆಗಿತ್ತು. ಶಕ್ತಿ ಕರೆದ ಅವಳ ಮುಂದೆ ಬಂದು ನಿಂತು. ನನಗೆ ನಿದ್ದೆ ಬರ್ತಿದೆ ಶಿವ, ನಾನು ಮಲಗಬೇಕು ಎಂದಳು ಕಣ್ತೆರೆದು ಅವನನ್ನು ನೋಡದೆ. ಅವಳ ಹೊಟ್ಟೆಯ ಮುಂದೆ ಕುಳಿತವ ಅವಳ ಬೆನ್ನು ಸವರುತ್ತಾ ಏನಾಯಿತು ಶಕ್ತಿ, ಯಾಕೆ ಬೇಜಾರಾಗಿದ್ಯಾ ನೀನು? ನನ್ನ ಹತ್ರ ಹೇಳೋದಿಲ್ವಾ ಏನು ಅಂತ? ಆಫೀಸ್ನಲ್ಲಿ, ಆಸ್ಪತ್ರೆಯಲ್ಲಿ ಏನಾದರೂ ತೊಂದರೆನಾ? ಪ್ರೀತಿಯಿಂದ ಕೇಳಿದವನಿಗೆ ಸಮಾಧಾನವಿಲ್ಲ ಅವಳ ಆ ಸಪ್ಪೆ ಮುಖ ನೋಡಿ. ಇಲ್ಲ ಕಣ್ಮುಚ್ಚಿ ಎಂದವಳ ಕಷ್ಟ ಯಾರಿಗೂ ಗೊತ್ತಾಗದ್ದು. ಮತ್ತೆ ನನ್ನ ಕೈಗೆ ಗಾಯ ಆಗಿದ್ರೆ ಟೆನ್ಷನ್ ಇದೆಯಾ ನಿನಗೆ ಇನ್ನೂ? ಅವಳನ್ನೇ ನೋಡುತ್ತಾ ಅವ ಮಾತನಾಡಿದರೆ ಅವನನ್ನು ಕಣ್ತೆರೆದು ನೋಡಲೂ ಇಲ್ಲ ಅವಳು. ನನಗೆ ಯಾವ ಟೆನ್ಷನ್ನೂ ಇಲ್ಲ ಶಿವ, ಪ್ಲೀಸ್ ಮಲಗೋದಕ್ಕೆ ಬಿಡು ಎಂದಳು ಅವನನ್ನು ನೋಡದೆ. ಮೊದಲು ನನ್ನ ಮಾತಿಗೆ ಉತ್ತರ ಕೊಡು ನೀನು, ಆಮೇಲೆ ಮಲಗುವಂತೆ ಎಂದ ಅವಳ ಕೈ ಹಿಡಿದು. ಒಂದು ಸರಿ ಹೇಳಿದರೆ ಅರ್ಥ ಆಗೋದಿಲ್ವಾ ನಿನಗೆ? ಪ್ಲೀಸ್ ಮಲಗೋದಕ್ಕೆ ಬಿಡು ಈಗ ಕಣ್ತೆರೆದು ಅವನನ್ನೇ ನೋಡುತ್ತಾ ರೇಗಿದಳು. ಅತಿ ಆಯಿತು ಶಕ್ತಿ ನಿಂದು, ನಿನ್ನ ಮನಸ್ಸಲ್ಲಿ ಏನೋ ಇದೆ, ಅದನ್ನು ನೇರವಾಗಿ ಹೇಳು ಎಂದವ ಕೂಡ ಧ್ವನಿ ಎತ್ತಿದ. ನನ್ನ ಮನಸ್ಸಲ್ಲಿ ಏನೂ ಇಲ್ಲ, ನನಗೆ ಮಲಗೋದಕ್ಕೆ ಬಿಡು ಅಷ್ಟೇ ಮತ್ತೆ ಕಟುವಾಗಿ ಎಂದಾಗ ಶಿವ ಎದ್ದು ಬಾತ್ರೂಮಿಗೆ ನಡೆದ. ಅಡಗಿಸಿ ಇಟ್ಟಿದ್ದ ಅವಳ ದುಃಖ ಅವಳಿಗೆ ತಡೆಯಲಾಗಲಿಲ್ಲ. ಸದ್ದಿಲ್ಲದೆ ಮಲಗಿದಲ್ಲಿಯೇ ದುಃಖಿಸಿದಳು. ಯಾವಾಗ ನೀರಿನ ಶಬ್ದ ನಿಂತು ಅವ ಹೊರಬರುವನೆಂದು ಅನ್ನಿಸಿತೋ ತಕ್ಷಣ ಉಸಿರು ಬಿಗಿಹಿಡಿದು ಅಳು ನಿಲ್ಲಿಸಿದಳು. ಅವಳ ಕಣ್ಣೀರು ಆ ದಿಂಬಿಗಷ್ಟೇ ಗೊತ್ತಾಗಿತ್ತು ಆ ರಾತ್ರಿ.
ಮುಖ ತೊಳೆದು ಬಂದ ಶಿವ ತನಗೆ ಬೆನ್ನು ಮಾಡಿ ಮಲಗಿದವಳ ಪಕ್ಕದಲ್ಲಿ ಬಂದು ಮಲಗಿದ. ಕೋಪ ಮಾಡಿಕೊಳ್ಳುವ ಮನಸ್ಸಾಗಲಿಲ್ಲ ಅವಳ ಮೇಲೆ. ಅವಳತ್ತ ತಿರುಗಿ ಅವಳ ಹೊಟ್ಟೆಯ ಮೇಲೆ ಕೈ ಹಾಕಿದವ, ನಿನ್ನ ಮನಸ್ಸಲ್ಲಿ ಏನೋ ಇದೆ ಶಕ್ತಿ ಎಂದ ಪ್ರೀತಿಯಿಂದ ಈಗಲಾದರೂ ಇವಳು ಹೇಳುವಳೇನೋ ಎಂದು. ಅವನ ಮಾತು ಕಿವಿಗೆ ಬಿದ್ದರೂ ಬೀಳದಂತೆ ಸುಮ್ಮನಾಗಿ ಬಿಟ್ಟಳು. ಅವ ಎಷ್ಟೋ ಹೊತ್ತು ಇವಳ ವರ್ತನೆಯ ಬಗ್ಗೆ ಯೋಚಿಸಿದವ ಏನೊಂದು ಸುಳಿವು ಸಿಗದೆ ನಿದ್ದೆಗೆ ಜಾರಿದ. ಅವ ನಿದ್ದೆಗೆ ಹೋದನೆಂದು ತಿಳಿದಾಗ ಶಕ್ತಿ ಅವನತ್ತ ತಿರುಗಿ ಅವನೆದೆಯ ಮೇಲೆ ಕೈ ಇಟ್ಟು ಮಲಗಿದಳು ಮತ್ತೆ ಕಣ್ಣನ್ನು ಹಸಿಮಾಡಿಕೊಂಡು. ಬೆಳಗ್ಗೆ ಅವ ಏಳುವ ಮೊದಲೇ ಎದ್ದು ತಯಾರಾಗಿದ್ದಳು. ಹಿಂದಿನ ರಾತ್ರಿ ಅವ ಪದೇ ಪದೇ ತನಗೆ ಕೇಳಿದ ಪ್ರಶ್ನೆಗಳಿಂದಲೇ ಅರ್ಥವಾಗಿತ್ತು ಅವನಿಗೆ ಸಣ್ಣ ಅನುಮಾನ ಮೂಡಿದೆ ಎಂದು. ಹಾಗಾಗಿ ಅವನ ಜೊತೆ ವಾದ, ಮಾತು ಬೇಡವೆಂದು ಅವನ ಕಣ್ತಪ್ಪಿಸಿ ಹೋಗಲು ಬಯಸಿದವಳಿಗೆ ಮನ ಒಪ್ಪುವುದೇನು? ಅಷ್ಟು ಬೇಗ ಇದ್ದಕ್ಕಿದ್ದಂತೆ ಅವನಿಂದ ದೂರವಾಗಲು ಅವಳಿಂದಾಗದ ಕೆಲಸ. ತಯಾರಾಗಿ ಅವ ಎಚ್ಚರವಾಗುವುದನ್ನೇ ಕಾಯುತ್ತ ಕುಳಿತಳು. ಅವ ನಿಧಾನವಾಗಿ ನಿದ್ದೆಯಲ್ಲಿ ಹೊರಳಾಡಿದಾಗ, ಶಿವ, ನನಗೆ ಆಫೀಸಿನಲ್ಲಿ ಮೀಟಿಂಗ್ ಇದೆ, ನಾನು ಹೋಗ್ಬರ್ತೀನಿ ಮುಖದಲ್ಲಿ ಯಾವ ಭಾವನೆ ತೋರದೆ ಎಂದವಳ ಮಾತಿಗೆ ತಕ್ಷಣ ಎದ್ದು ಕುಳಿತ ಶಿವ ಅವಳನ್ನೇ ನೋಡಿದ. ಇಷ್ಟು ಬೇಗ ಹೋಗ್ತಿದೀಯಾ ಶಕ್ತಿ? ಕೇಳಿದ ಮುಖವನ್ನು ಉಜ್ಜುತ್ತ. ಹಾಂ ಎಂದು ಹೋಗಲು ಮುಂದೆ ಹೆಜ್ಜೆ ಇಟ್ಟವಳು ಹಿಂದೆ ತಿರುಗಿ ಅವನನ್ನೇ ನೋಡುತ್ತ ಹುಷಾರು ಎಂದೇ ಹೋದಳು. ಏನಾಗ್ತಿದೆ ಅಂತ ಅರ್ಥನೇ ಆಗ್ತಿಲ್ವಲ್ಲ ಎಂದುಕೊಂಡವ ಎದ್ದು ತಯಾರಾದ. ಏನಾಗಿದೆ ಅಂತ ಕೇಳಿದೆಯಾ ಶಿವ ಶಕ್ತಿಗೆ? ಕೇಳಿದರು ರಾಯರು ಅವ ಕೆಳಗಿಳಿದು ಬಂದಾಗ. ಅವಳು ಏನೂ ಹೇಳ್ತಿಲ್ಲ ಸರ್, ಆದರೆ ಏನೋ ಇರೋದು ಖಂಡಿತ. ಇನ್ನೂ ಅನುಮಾನ ಇತ್ತವನಿಗೆ. ಹೌದು, ಊಟ ತಿಂಡಿನೂ ಸರಿಯಾಗಿ ತಿಂತಿಲ್ಲ ಅವಳು. ಮುಖ ಸಣ್ಣದಾಗಿದೆ. ಯಾಕೆ ಅಂತ ನಾನು ಕೇಳಿದೆ, ಹೇಳಿಲ್ಲ ಅವಳು ಎಂದರು ಅವ ತಿಂಡಿ ತಿನ್ನಲು ಕುಳಿತಾಗ. ಶಕ್ತಿಯ ಜೊತೆ ತಾವು ಒಮ್ಮೆ ಮಾತನಾಡಿದ್ದರು ಬೆಳಗ್ಗೆ. ಶಿವನಿಗೆ ಉತ್ತರ ಕೊಡದವಳು ಇನ್ನು ರಾಯರಿಗೆ ಕೊಡುವಳೇನು? ನಾನು ವಿಚಾರಿಸ್ತೀನಿ ಸರ್, ನೀವು ಯೋಚನೆ ಮಾಡಬೇಡಿ ಎಂದು ತಿಂಡಿ ತಿಂದವ ಮೊದಲು ಸ್ಟೇಷನ್ನಿನತ್ತ ನಡೆದ. ಮೇಡಮ್, ಈ ಬಿಲ್ ಚೆಕ್ ಮಾಡಿ ಸೈನ್ ಮಾಡಬೇಕಿತ್ತು ನೀವು ಎಂದಳು ಸರಳ ಅವಳ ಚೇಂಬರಿಗೆ ಬಂದು. ಇಲ್ಲಿಟ್ಟು ಹೋಗು ಸರಳ, ಆಮೇಲೆ ನೋಡ್ತೀನಿ ಎಂದವಳು ಬೇಸರದಲ್ಲಿಯೇ ಕುಳಿತಿದ್ದಳು. ಬೆಳಗ್ಗೆ ಆಫೀಸಿಗೆ ಹೋಗುವ ಬದಲು ಆಸ್ಪತ್ರೆಗೆ ಬಂದಿದ್ದಳು. ಆಫೀಸಿಗೆ ಮತ್ಯಾವ ಪತ್ರ ಬಂದು ತನ್ನನ್ನು ಕಾಡುವುದೆಂದು ಅದರಿಂದ ತಪ್ಪಿಸಿಕೊಳ್ಳಲು ಆಸ್ಪತ್ರೆಗೆ ಬಂದು ಕುಳಿತಿದ್ದಳು. ಇವಳ ಮೇಲೆ ಕಣ್ಣಿಟ್ಟಿದ್ದ ನರಸಿಂಹ ಅಷ್ಟು ಬೇಗ ಸುಮ್ಮನಿದ್ದು ಬಿಡುವನೇನು? ಆಸ್ಪತ್ರೆಗೆ ಒಂದು ಪತ್ರ ಕಳುಹಿಸಿದ. ಶಕ್ತಿಯ ಹಿಂದೆ ದಿನಕ್ಕೊಬ್ಬರಂತೆ ಹಿಂಬಾಲಿಸಲು ನೇಮಿಸಿದ್ದ ಅವ. ಬೆಳಗ್ಗೆ ಅವಳು ಮನೆಯಿಂದ ಹೊರಟರೆ ಪ್ರತಿದಿನ ಅವಳು ಎಲ್ಲೆಲ್ಲಿ ಸುತ್ತಾಡುವಳೋ ಎಂದು ಎಲ್ಲ ತಿಳಿದುಕೊಳ್ಳಲು ಅವಳ ಹಿಂದೆ ಒಬ್ಬ ಇದ್ದೇ ಇರುತ್ತಿದ್ದ. ಇದು ಶುರುವಾಗಿದ್ದು ಅದೇ ದಿನದಿಂದ. ಹಾಗಾಗಿ ಅವಳು ಆಸ್ಪತ್ರೆಯಲ್ಲಿದ್ದಾಳೆಂಬ ಸುದ್ದಿ ಅವನಿಗಾಗಲೇ ತಿಳಿದಿತ್ತು. ತನ್ನ ಯೋಚನೆಯಲ್ಲೇ ಮುಳುಗಿದ್ದ ಶಕ್ತಿಗೆ ತನ್ನನ್ನು ಹಿಂಬಾಲಿಸುತ್ತಿರುವವರು ಹೇಗೆ ಕಾಣುವರು? ಮೇಡಮ್, ನಿಮಗೆ ಲೆಟರ್. ವಾಚ್ಮನ್ ತಂದುಕೊಟ್ಟಾಗ ಅವಳ ಕೈ ನಡುಗಿದವು ಇದ್ದಕ್ಕಿದ್ದಂತೆ. ತಾನು ಆಸ್ಪತ್ರೆಯಲ್ಲಿರುವಳೆಂಬುದು ಅವರಿಗಾದರೂ ಹೇಗೆ ಗೊತ್ತು ಎಂಬ ಪ್ರಶ್ನೆ ಅವಳ ಮನದಲ್ಲಿ ಮೂಡದೇ ಇರಲಿಲ್ಲ.
ನಾನು ಇವತ್ತು ಆಫೀಸಿಗೆ ಹೋಗದೆ ಆಸ್ಪತ್ರೆಗೆ ಬಂದಿದ್ದೀನಿ ಅಂತ ಅವ್ರಿಗೆ ಹೇಗೆ ಗೊತ್ತು? ಅಂದರೆ ನನ್ನ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತಾಯ್ತು ಎಂದುಕೊಂಡವಳು ಹೆದರುತ್ತಲೇ ಪತ್ರ ಬಿಡಿಸಿದಳು. 15 ದಿನದಲ್ಲಿ 2 ದಿನ ಕಳೆದು ಹೋಯಿತು ಶಕ್ತಿ. ಆದಷ್ಟು ಬೇಗ Divorce ಪೇಪರ್ ರೆಡಿ ಮಾಡಿಸು. ಅಗ್ರಿಮೆಂಟ್ ನೆನಪಿಲ್ವಾ ನಿನಗೆ? ಶಿವನಿಗೆ ಇದೆಲ್ಲದರ ಬಗ್ಗೆ ಗೊತ್ತಿಲ್ಲ ಅನ್ಕೋತೀನಿ. ಗೊತ್ತಾದರೆ ತೊಂದರೆ ಅವನಿಗೆ ಬಿಡು. ನನ್ನ ಕಣ್ಣು ನಿನ್ನ ಮೇಲೆ ಹೇಗಿದೆಯೋ ಹಾಗೆ ಅವನ ಮೇಲೂ ಇದೆ. ನೀನು ಅವನಿಗೆ ಈ ಸುದ್ದಿ ಮುಟ್ಟಿಸಿದೆಯೋ ಇಲ್ವೋ ಅನ್ನೋದು ನನಗೆ ಗೊತ್ತಾಗುತ್ತೆ. ಜಾಣತನ ತೋರಿಸಬೇಡ, ಹುಷಾರು ಎಂಬ ಅಕ್ಷರಗಳು ಅವಳಿಗಿದ್ದ ಆತಂಕವನ್ನು ಇನ್ನೂ ಹೆಚ್ಚಿಸಿದವು. ನನ್ನ ಶಿವನ್ನ ದೂರ ಮಾಡೋಕೆ ಇವ್ರ್ಯಾರು? ಕೋಪ ಉಕ್ಕಿತವಳಿಗೆ. ಆದರೂ ಏನೂ ಮಾಡಲಾಗದ ಪರಿಸ್ಥಿತಿ. ತನ್ನನ್ನು ಹೆದರಿಸುತ್ತಿರುವ ವ್ಯಕ್ತಿ ಯಾರೆಂದು ಗೊತ್ತಿಲ್ಲ. ಅವನ ಬಗ್ಗೆ ತಿಳಿಯುವುದೂ ಗೊತ್ತಾಗಲಿಲ್ಲ. ಫೋನ್ ನಂಬರ್ ಅಲ್ಲ, ಅಡ್ರೆಸ್ ಇಲ್ಲ. ಆದ ಆತಂಕಕ್ಕೆ ಬುದ್ಧಿ ಮಂಕಾಗಿತ್ತು. ಕ್ಷಣ ಕುಳಿತು ಕೋಪ ನಿಯಂತ್ರಿಸಿಕೊಂಡಳು. ಶಿವನ ಜೀವ ನನಗೆ ತುಂಬ ಮುಖ್ಯ. ಅವನಿಗೆ ಅನುಮಾನ ಬಂದಿದೆ ಆಗಲೇ. ಅವನು ಎಲ್ಲಾನು ಕೆದಕಿ ಮತ್ತೊಂದು ಅನಾಹುತ ಆಗೋದಕ್ಕೂ ಮೊದಲು ನಾನು ನನ್ನ ಕೆಲಸ ಮುಗಿಸ್ಬೇಕು ಎಂದುಕೊಂಡವಳು ಫೋನ್ ಹಿಡಿದು ಲಾಯರ್ಗೆ ಕರೆ ಮಾಡಿದಳು. ಗೊತ್ತಿಲ್ಲ ಕೇಶು ಏನಾಗಿದೆ ಅಂತ. ಯಾಕೋ ವಿಚಿತ್ರವಾಗಿ ಆಡ್ತಿದ್ದಾಳೆ. ಹೆಚ್ಚು ಮಾತಾಡ್ತಿಲ್ಲ. ಏನಾದರೂ ಕೇಳಿದರೆ ಕೋಪದಲ್ಲಿ ರೇಗಾಡ್ತಾಳೆ. ಅವಳ ಮನಸ್ಸಲ್ಲಿ ಏನೋ ಇದೆ ಎಂದ ಶಿವ ಕೇಶವನ ಮುಂದೆ ಕುಳಿತಿದ್ದ. ತನ್ನ ಸ್ಟೇಷನ್ನಿಗೆ ಮೊದಲು ಹೋದವ ತನಗಿದ್ದ ಕೆಲಸ ಮುಗಿಸಿಕೊಂಡು ಕೇಶವನಿದ್ದ ಸ್ಟೇಷನ್ನಿಗೆ ನಡೆದಿದ್ದ. ಸಮಾಧಾನದಿಂದ ಕುತ್ಕೊಂಡು ಮಾತಾಡು ಶಿವ ಅವಳ ಜೊತೆ ಎಂದ ಕೇಶವನಿಗೂ ಏಕೋ ವಿಚಿತ್ರವೆನಿಸಿತು. ನಿನ್ನೆ ರಾತ್ರಿ ಪ್ರೀತಿಯಿಂದಾನೇ ಕೇಳಿದೆ, ಆದರೆ ನಿದ್ದೆ ಬರ್ತಿದೆ ಅಂತ ಮಲಗಿಬಿಟ್ಲು, ಹೆಚ್ಚೇನೂ ಮಾತಾಡಲಿಲ್ಲ ಎಂದ ಶಿವನಿಗೂ ಏನೊಂದು ತಿಳಿಯದಿದ್ದರೂ ಅವನ ಅನುಮಾನ ಬಲವಾಗಿತ್ತು. ನಾನು ಮಾತಾಡಿ ನೋಡ್ಲಾ ಅವಳ ಜೊತೆ? ಕೇಳಿದ ಕೇಶವನಿಗೆ ಶಿವನ ಚಿಂತೆ ನೋಡಲಾಗದ್ದು. ಕಾಲ್ ಮಾಡಿ ಶಿವ ಎಲ್ಲಿದ್ದಾನೆ ಅಂತ ಕೇಳು, ಅವಳು ನಿನ್ನ ಜೊತೆ ಹೇಗೆ ಮಾತಾಡ್ತಾಳೆ ಅಂತ ನೋಡೋಣ ಎಂದ ಶಿವ ಅವಳ ಮನದಲ್ಲಿ ಇದ್ದದ್ದನ್ನು ಹೇಗಾದರೂ ಮಾಡಿ ತಿಳಿದುಕೊಳ್ಳಬೇಕಾಗಿತ್ತು. ಸರಿ ನೋಡೋಣ ಎಂದ ಕೇಶವ ಫೋನ್ ಹಿಡಿದು ಶಕ್ತಿಗೆ ಕರೆ ಮಾಡಿದ. ಕೇಶವ್ ಯಾಕೆ ನನಗೆ ಕಾಲ್ ಮಾಡ್ತಿದ್ದಾನೆ ಎಂದುಕೊಳ್ಳುತ್ತಾ ಒಂದೆರಡು ರಿಂಗಿನ ನಂತರ ರಿಸೀವ್ ಮಾಡಿದ ಶಕ್ತಿ, ಹೇಳು ಕೇಶವ್ ಎಂದಳು. ಶಿವ ಎಲ್ಲಿದ್ದಾನೆ ಶಕ್ತಿ? ಅವನು ಕಾಲ್ ರಿಸೀವ್ ಮಾಡ್ತಿಲ್ಲ. ಎದುರಿಗೆ ಕುಳಿತಿದ್ದ ಶಿವನನ್ನು ನೋಡುತ್ತಲೇ ಮಾತನಾಡುತ್ತಿದ್ದ ಕೇಶವ ಫೋನ್ನಲ್ಲಿ ಸ್ಪೀಕರ್ ಆನ್ ಮಾಡಿ ಇಟ್ಟಿದ್ದ. ನನಗೆ ಗೊತ್ತಿಲ್ಲ ಕೇಶವ್, ನಿನ್ನ ಸ್ನೇಹಿತ ಎಲ್ಲಿರ್ತಾನೆ ಅಂತ ನಿನಗೆ ಗೊತ್ತಿರಬೇಕು ಅಲ್ವಾ? ನನಗೆ ಕಾಲ್ ಮಾಡಿ ಕೇಳಿದರೆ ನಾನೇನು ಹೇಳಲಿ? ಅವನ ಜೊತೆಯೂ ಒರಟು ಮಾತುಗಳೇ ಇವಳದ್ದು. ತಾನು ಮಾತನಾಡಿದ್ದನ್ನು ಕೇಶವ ಶಿವನಿಗೆ ಹೇಳುವನೆಂದು ಅರಿಯದವಳೇನಲ್ಲ ಅವಳು. ಹಾಗಾಗಿ ಬೇಕೆಂದೇ ಅವನ ಜೊತೆ ಹಾಗೆ ಮಾತನಾಡಿದಳು. ಯಾಕೆ ಶಕ್ತಿ ಇಷ್ಟೊಂದು ರೂಡಾಗಿ ಮಾತಾಡ್ತಿದ್ಯಾ? ಏನಾದರೂ ಸಮಸ್ಯೆನಾ? ಕೇಳಿದ ಕೇಶವನಿಗೂ ಅವಳ ವರ್ತನೆ ಅಚ್ಚರಿಯೇ. ನಥಿಂಗ್ ಕೇಶವ್, ನನಗೆ ಕೆಲಸ ಇದೆ, ಆಸ್ಪತ್ರೆಯಲ್ಲಿ ಕ್ರೌಡ್ ಇದೆ ಇವತ್ತು ಎಂದವಳೇ ಕಾಲ್ ಕಟ್ ಮಾಡಿಬಿಟ್ಟಳು. ನೋಡು, ಹೀಗೆ ಆಡ್ತಿದ್ದಾಳೆ ಮೊನ್ನೆಯಿಂದ. ಏನಾಗಿದೆ ಅಂತ ಹೇಳ್ತಿಲ್ಲ, ಕುತ್ಕೊಂಡು ಮಾತಾಡ್ತಿಲ್ಲ. ಬೆಳಗ್ಗೆ ಆಫೀಸ್ನಲ್ಲಿ ಮೀಟಿಂಗ್ ಇದೆ ಅಂತ ಹೇಳಿ ಹೋದ್ಲು, ಈಗ ನೋಡಿದ್ರೆ ಆಸ್ಪತ್ರೆಯಲ್ಲಿದ್ದಾಳೆ. ಅರ್ಥ ಆಗ್ತಿಲ್ಲ ಏನು ಎಂದ ಶಿವ. ನೀನೇ ಆಸ್ಪತ್ರೆಗೆ ಹೋಗಿ ಮಾತಾಡು. ನೋ ನೋ, ಏನೋ ಇದೆ ಕೇಶವ್, ಅದನ್ನು ಕಂಡುಹಿಡಿಬೇಕಂದ್ರೆ ಅವಳ ದಾರಿಯಲ್ಲೇ ಹೋಗಬೇಕು ಎಂದ ಶಿವ ಚಾಣಾಕ್ಷ ಎನ್ನುವುದು ಮರೆತು ಬಿಟ್ಟಳು ಶಕ್ತಿ.
ಊರಿನ ಸಮಸ್ಯೆಗಳನ್ನೇ ಬಗೆಹರಿಸುವವನಿಗೆ ತನ್ನ ಮನೆಯ ಸಮಸ್ಯೆ ಬಗೆಹರಿಸಲು ಆಗುವುದಿಲ್ಲವೇನು? ಸಣ್ಣ ಸಣ್ಣ ಸುಳಿವನ್ನೇ ಇಟ್ಟುಕೊಂಡು ಎಂತಹ ವ್ಯೂಹವನ್ನಾದರೂ ಬಿಡಿಸುವವನಿಗೆ ಶಕ್ತಿಯ ನಡೆ ಪರಿಹರಿಸಲಾಗದ್ದೇನು? ಅವಳ ವರ್ತನೆ ಇವನ ಅನುಮಾನಕ್ಕೆ ದಾರಿ ಮಾಡಿಕೊಟ್ಟಿತು. ಆದರೆ ಇತ್ತ ಶಕ್ತಿ Divorce ಪೇಪರ್ ತಯಾರಿ ಮಾಡಿಸಿದ್ದಳು ತನ್ನ ಶಿವನಿಗೆ ಏನೂ ಆಗಬಾರದೆಂದು. ಪರಿಸ್ಥಿತಿ ಅವಳ ಧೈರ್ಯವನ್ನು ಕಸಿದುಕೊಂಡು ಅವಳನ್ನು ಸೋಲಿಸಿತ್ತಾದರೂ ಇವಳ ಸೋಲನ್ನು ಕಂಡ ಶಿವ ಸೋಲುವನೇನು? ಅವಳ ದಾರಿಯಲ್ಲೇ ಹೋಗಬೇಕೆಂದುಕೊಂಡವನು ಇವಳು Divorce ಪೇಪರ್ ಹಿಡಿದು ಅವನ ಮುಂದೆ ನಿಂತರೆ ಅಷ್ಟು ಸರಾಗವಾಗಿ ಸಹಿ ಮಾಡಿ ಬಿಡುವನೇನು? ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.